ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ರವಾ, ಚಿರೋಟಿ ರವಾ ಮತ್ತು ಅವಲಕ್ಕಿ ಬಳಸಿ ಸೂಪರಾಗಿರುವಂತಹ ಸ್ವೀಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೈವೇದ್ಯಕ್ಕೂ ಸಹ ತುಂಬಾ ಚೆನ್ನಾಗಾಗುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬೇಡ. ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಇದು ಬಿಸಿ ಆಗಲಿ. ಇದನ್ನು ಫಸ್ಟು ನಾವು ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬೋಣ. ಯಾಕಂದರೆ ನೆಕ್ಸ್ಟ್ ಚಿರೋಟಿ ರವೆ ಇದರಲ್ಲೇ ಫ್ರೈ ಮಾಡೋಕ್ಕೆ ಬರುತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಬಾದಾಮ್ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಎಲ್ಲವನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೇನೆ ನಾನು ದ್ರಾಕ್ಷಿ ಸಹ ಹಾಕ್ಕೊಂಬಿಡೋಣ. ಯಾಕಂದರೆ ದ್ರಾಕ್ಷಿ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಹಾಗಾಗಿ ಇದು ಚೆನ್ನಾಗಿ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕಿ ಸೊ ಒಂದು ಹತ್ತು ಸೆಕೆಂಡ್ ಬಿಟ್ಟು ಎಲ್ಲವನ್ನು ತೆಗೆದುಕೊಂಬಿಡೋಣ. ತೆಗೆದಾದಮೇಲೆ ಇದಕ್ಕೇ ನಾನು ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದು ಒಳ್ಳೆ ಘಮ ಬರೋವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗೋಷ್ಟೊತ್ತಿಗೆ ನಾನು ಅವಲಕ್ಕಿ ಸಹ ಗ್ರೈಂಡ್ ಮಾಡ್ಕೊಂಬಂದ್ಬಿಡ್ತೀನಿ. ಜಸ್ಟ್ ಒಂದು ಮುಷ್ಟಿಯಷ್ಟು ಅವಲಕ್ಕಿನ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ಅವಲಕ್ಕಿದು ಸ್ವಲ್ಪ ಅದು video clip video clip skip ಆಗಿದೆ, ಸಾರಿ. ನೋಡಿ, ಒಂದು ಅರ್ಧ ಒಂದು ಮುಷ್ಟಿಯಷ್ಟು ಅವಲಕ್ಕಿನ ನಾನು ಗ್ರೈಂಡ್ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಒಳ್ಳೆ ಘಮ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೊಂಬಿಡೋಣ. ಚೆನ್ನಾಗಿ ಫ್ರೈ ಆಗಲಿ. ಇದು ಒಳ್ಳೆ ಕಲರ್ ಕೂಡ ನೋಡಿ ಸ್ವಲ್ಪ ಚೇಂಜ್ ಆಗಿದೆ, ಒಳ್ಳೆ ಘಮ ಕೂಡ ಬರ್ತಾಯಿದೆ. ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಇದನ್ನ ಫ್ರೈ ಮಾಡ್ತಾ ಮಾಡ್ತಾ ನೆಕ್ಸ್ಟ್ ಇದು ಚೆನ್ನಾಗಿ ಆಗಿದೆ ಅಂದಾಗ, ಇದು ಏನಿಲ್ಲ ಅಂದರೂ ಐದು ನಿಮಿಷದವರೆಗೂ ನಾವು ಚೆನ್ನಾಗಿ ಇದನ್ನು ಕಡಿಮೆ ಉರಿಯಲ್ಲಿ ಹುರ್ಕೊಂಡಿದ್ದೀನಿ. ಈವಾಗ ನೋಡಿ, ಫಸ್ಟು ಒಂದು ಕಪ್ಪಷ್ಟು ಇದಕ್ಕೆ ಹಾಲು ಹಾಕೊಂಡು ಹಾಲು ಹಾಕ್ತಾಯಿದ್ದೀನಿ. ಯಾಕಂದರೆ ಅವಲಕ್ಕಿ ಇರೋದ್ರಿಂದ ಮತ್ತು ರವೆ ಇರೋದ್ರಿಂದ ಇದು ಹಾಲನ್ನ ತುಂಬ ಅಂದರೆ ಹೀರ್ಕೊಳುತ್ತೆ. ಹಾಗಾಗಿ ಹಾಲು ಅಂದರೆ ಇದು ನೋಡಿ ಹೀರ್ ಹೀರ್ತಾ ಇರುತ್ತೆ. ನಾವು ಆವಾಗ ಆವಾಗ ಒಂದು ಅರ್ಧ ಅರ್ಧ ಕಪ್ಪಷ್ಟು ಇದಕ್ಕೆ ಹಾಲು ಹಾಕ್ತಾ ಇರಬೇಕು. ಒಮ್ಮೆಲೆ ಇದು ಅಂದರೆ ಕೇಸರಿ ಬಾತ್ ಅಂದರೆ ಯಾ ಕೇಸರಿ ಬಾತ್ ಇರುತ್ತಲ್ಲ, ಆ ವಿಧಾನದ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಇದನ್ನು ಈ ಥರ ನೋಡಿ ಗಂಟುಗಳ ಅಂದರೆ ಹುರ್ಕೊಂಡ ತಕ್ಷಣ ಹಾಲು ಹಾಕ್ತೀವಲ್ಲ, ಸ್ವಲ್ಪ ಗಂಟು ಗಂಟಾಗುತ್ತೆ. ಬಟ್ ಏನಂದರೆ ಅದೇನೋ ಜಸ್ಟ್ ಈ ಥರ ಉರಿತಾ ಉರಿತಾ ಎಲ್ಲನೂ ಗಂಟೆಲ್ಲ ನೋಡಿ ಈ ಥರ ಚೆನ್ನಾಗಿ ಬಿಟ್ಕೊಳುತ್ತೆ. ಏನು ಅದೇನು ಗಂಟು ಗಂಟು ಏನಾಗೋದಿಲ್ಲ. ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳೋದ್ರಿಂದ ಹುರಿದ್ಕೊಂಡಿರೋದ್ರಿಂದ ಏನು ಗಂಟು ಆಗೋದಿಲ್ಲ. ನೋಡಿ ಹಾಲನ್ನು ನೋಡಿ ಎಷ್ಟು ಹೀರ್ಕೊಳುತ್ತೆ. ಈ ಹಂತದವರೆಗೂ ಹಾಲು ಹಾಕ್ತಾ ಹಾಕ್ತಾ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಇದಕ್ಕೆ ಫುಡ್ ಕಲರ್ ಹಾಕ್ತಾಯಿದ್ದೀನಿ. ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ, ನಿಮ್ಮ ಇಷ್ಟ. ಇದು ಫುಡ್ ಕಲರ್ ಆಪ್ಷನಲ್. ಇದು ನಾನು ಹಾಕ್ತಾಯಿದ್ದೀನಿ ಇಲ್ಲಿ ಒಳ್ಳೆ ಕಲರ್ಗೋಸ್ಕರ.
ಫುಡ್ ಇದೇನು ಚೇಂಜ್ ಇದು ಸ ಅಂದರೆ ಟೇಸ್ಟಲ್ಲಿ ಏನು ವ್ಯತ್ಯಾಸ ಆಗಲ್ಲ. ಕಲರ್ಗೋಸ್ಕರ ನಾನಿಲ್ಲಿ ಫುಡ್ ಕಲರ್ ಹಾಕಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಶುಗರ್ ಹಾಕ್ತಾಯಿದ್ದೀನಿ. ಅಂದರೆ ಅರ್ಧ ಕಪ್ಪು ನಾನಿಲ್ಲಿ ರವೆ ತೊಗೊಂಡಿದ್ದೆ, ಇನ್ನು ಅರ್ಧ ಕಪ್ಪಷ್ಟು ನಾನು ಅವಲಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಶುಗರ್ ಹಾಕ್ತಾಯಿದ್ದೀನಿ. ಶುಗರ್ ಹಾಕಿದ ಮೇಲೆ ಚೆನ್ನಾಗಿ ಇದು ಮೊದಲೇ ಕುದ್ದಿರುತ್ತೆ, ಬಟ್ ಶುಗರೆಲ್ಲ ಚೆನ್ನಾಗಿ ಕುದೀಲಿ. ಇದು ಒಂದು ಮೂರು ನಿಮಿಷದಿಂದ ನಾಲ್ಕು ನಿಮಿಷದವರೆಗೂ ಚೆನ್ನಾಗಿ ಕುದೀಲಿ. ಆಮೇಲೆ ಡ್ರೈ ಫ್ರೂಟ್ಸಿಗೆ ಸೇರಿಸಿ ಒಂದು ಎರಡು ನಿಮಿಷ ಕುದ್ರೆ ಆಯಿತು. ಇದಕ್ಕೆ ನಾನು ಒಂದು ಮೂರರಿಂದ ನಾಲ್ಕು ಲವಂಗ ಸಹ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಅಂದರೆ ಅಕಸ್ಮಾತ್ ನೀವು ಕೇಸರಿ ಬಾತ್ ಮಾಡಿದಾಗ, ಈ ಥರದ್ದೆಲ್ಲ ಸ್ವೀಟ್ ಮಾಡಿದಾಗ ಲವಂಗ ಹಾಕಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಇಷ್ಟೇ ಚೆನ್ನಾಗಿ ಕುದ್ದ ಮೇಲೆ ಸ್ಟವ್ ಆಫ್ ಮಾಡಿದರೆ ಸೂಪರಾಗಿರುವಂತಹ ಅವಲಕ್ಕಿ ಮತ್ತು ರವಾದಿಂದ ಮಾಡಿದಂಥ ಸ್ವೀಟ್ ರೆಡಿಯಾಗೋಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಖಂಡಿತ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you.